ವಿಜಯಪುರ ಜಿಲ್ಲೆಯ Muddebihal ತಾಲೂಕಿನ ಬಿದರಕುಂದಿ ಸಮೀಪದಲ್ಲಿರುವ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ ಶನಿವಾರ ಐದು, ಆರು, ಏಳು ಹಾಗೂ ಹತ್ತನೇ ತರಗತಿ ಪ್ರವೇಶಾತಿಗಾಗಿ ವಿದ್ಯಾರ್ಥಿಗಳ ಜೂನಿಯರ್ ಜೀನಿಯಸ್ ಅವಾರ್ಡ್ ಪರೀಕ್ಷೆಯ ಬಹುಮಾನ ವಿತರಣಾ ಸಮಾರಂಭ ನಡೆಯಿತು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಮಾತನಾಡಿ, ಶಿಕ್ಷಣ ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಆಕ್ಸ್ಫರ್ಡ್ ಪಾಟೀಲ್ ಶಿಕ್ಷಣ ಸಂಸ್ಥೆ ಸದಾ ಮುಂದೆ ಇದೆ. ಆದ್ದರಿಂದಲೇ ವಿವಿಧ ಜಿಲ್ಲೆಗಳಿಂದ ನಾಗರ ಬೆಟ್ಟದಂತಹ ಕುಗ್ರಾಮವನ್ನ ನಮ್ಮ ಶಿಕ್ಷಣ ಸಂಸ್ಥೆ ನೋಡುವಂತೆ ಮಾಡಿದ್ದು ನಮ್ಮ ಭಾಗದ ಹೆಮ್ಮೆ. ಧಾರವಾಡ ಬಿಟ್ರೆ ಉತ್ತರ ಕರ್ನಾಟಕದಲ್ಲಿ ಮತ್ತೊಂದು ವಿದ್ಯಾಕಾಶಿ ಎನ್ನುವಂತೆ ನಾಗರ ಬೆಟ್ಟದ ಆಕ್ಸ್ಫರ್ಡ್ ಪಾಟೀಲ್ ಶಾಲೆ ಎಂಬುವಂತೆ ನಮ್ಮ ಸಂಸ್ಥೆ ಮಾಡಿದೆ. ಕಳೆದ ವರ್ಷ ನಾವು ಮಾತುಕೊಟ್ಟ ಹಾಗೆ ನಮ್ಮ ಶಿಕ್ಷಣ ಸಂಸ್ಥೆ ನೂರ ಎಂಬತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳು ನೀಟ್ನಲ್ಲಿ ಸಾಧನೆ ಮಾಡಿದ್ದಾರೆ. ಇದು ನಮ್ಮ ಎಲ್ಲ ಶಿಕ್ಷಕ ವೃಂದದ ಫಲ ಎಂದರು.
ಪ್ರತಿ ವರ್ಷದ ಹಾಗೆ ಈ ವರ್ಷ ಸಹಿತ ನಮ್ಮ ಕಾಲೇಜಿನಲ್ಲಿ ಜೂನಿಯರ್ ಜೀನಿಯಸ್ ಮತ್ತು ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಅಂತ ಎಕ್ಸಾಮ್ ಮಾಡ್ತಿದ್ವಿ. ಆದರೆ ಇದೇ ಮೊಟ್ಟ ಮೊದಲ ಬಾರಿಗೆ ಅದು ನಮ್ಮ Muddebihal ಒಂದು ನೂತನವಾದನ್ನು ಕಟ್ಟಡ ನಿರ್ಮಿಸಿ ಈ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗೆ ನಾವು ಅಡ್ಮಿಷನ್ನ ಸ್ಟಾರ್ಟ್ ಮಾಡಿದ್ವಿ. ಅದಕ್ಕಿಂತ ಮುಂಚಿತವಾಗಿ ಈಗ ಆಗಲೇ ಸ್ಟಾರ್ಟಿಂಗ್ ಪ್ರಸ್ತಾವನೆ ಮಾತಾಡಿದಾಗ ನಮ್ಮೊಬ್ರು ನಾಗ ನಾಗಾಲ್ಯಾಂಡ್ ಟೀಚರ್ ಮಾತಾಡತ್ತರು. ಅವಾಗ ಎಲ್ಲೋ ನಗಕತ್ತೀವಿ ನಾವು, ಏನಪ್ಪ ಇವ್ರು ಏನು ಮಾಡತ್ತ ಮಾತಾಡಕತ್ತಾರಂತ. ಅವ್ರನ್ನೇ ನಾವು ಯಾಕೆ ಮಾತಾಡಂತ ಹೇಳಿದ್ವಿ ಅಂದ್ರೆ, ಅವ್ರಂಗೆ ನಮ್ಮ ಮಕ್ಳು ಆಗ್ಬೇಕು ಅಂತ, ಅವ್ರ ಜೊತೆ ಸ್ವಲ್ಪ ಫ್ಲೂಯೆನ್ಸ್ ಆಗಿ ಮಾತಾಡಬೇಕು. ಆಲ್ರೆಡಿ ನಮ್ಮ ಮೇಡಿ ಸರ್ ಹೇಳಿದ್ರು, ಬರುವಂತ ದಿನಗಳಲ್ಲಿ ನಮ್ಮ Muddebihal ಸಿ ಬಿ ಎಸ್ ಸಿ ಮತ್ತು I C syllabus ಅನ್ನ ತೊಗೊಂಬರ್ತೀವಂತ. ಇಡೀ ಮು- ಇಡೀ ನಮ್ಮ Muddebihal ತಾಲೂಕಿನಲ್ಲಿ I C C syllabus ಇಲ್ಲ. ಅದು ಯಾವ್ದಾದ್ರು ಸಂಸ್ಥೆ ತೊಗೊಂಬರ್ತದೆ ಆಕ್ಸ್ಫರ್ಡ್ ಮುಂದಿನ ವರ್ಷ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ I C S C syllabus ಅನ್ನು ತೊಗೊಂಬಂದು ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಇನ್ನೂ ಸ್ವಲ್ಪ ಹೆಚ್ಚಿನ ಒಲವು ಕೊಟ್ಟು ಅವ್ರನ್ನ ಬದುಕು ಕಟ್ಕೊಂಡ ಕೆಲಸ ಮಾಡ್ತೀವಿ. ಇನ್ನೊಂದು ಪ್ರಶ್ನೆ ಕಾಡ್ತಿರುತ್ತೆ ಎಲ್ಲ ನಿಮಗೆ, ಏನ್ ಕಾಡ್ತಾ ಇರುತ್ತೆ ಅಂದ್ರೆ, ಏನಪ್ಪಾ ಆಕ್ಸ್ಫರ್ಡ್ ಪಾಟೀಲ್ ಸರ್ ಅಲ್ಲಿ ಸಿಕ್ಕಾಪಟ್ಟೆ ಹುಡುಗರು ಯಾಕೆ Muddebihal ಇವರು ಕಾಲೇಜ್ ಮಾಡಿದ್ರು ಅಂತ. ಒಂದೇ ನಿಮಗೆ ಸಣ್ಣ ಉದಾಹರಣೆ ಹೇಳ್ತೀನಿ. ನಮ್ಮ ಕಾಲೇಜ್ ಸ್ಟಾರ್ಟ್ ಆಗೋದು ಬೆಳಗ್ಗೆ ಏಳು ಗಂಟೆ, ಕರೆಕ್ಟಾಗಿ ಬಸ್ ಆರು ಐವತ್ತಕ್ಕೆ ಕಾಲೇಜ್ ಕ್ಯಾಂಪಸ್ಸಲ್ಲಿ ಇರಬೇಕು. ಆರು ಐವತ್ತಕ್ಕೆ ಅಂದ್ರೆ ವಿದ್ಯಾರ್ಥಿ ಮನೆ ಆರು ಗಂಟೆಗೆ ಬಿಡ್ಬೇಕು. ವಿದ್ಯಾರ್ಥಿ ಮನೆ ಆರು ಗಂಟೆ ಬಿಡ್ಬೇಕಾಯ್ತಂದ್ರೆ ಅಲ್ಲಿ ಮನೇಲಿ ಅವ್ರ ತಾಯಿ, ಅವ್ರ ಅಜ್ಜಿ, ಅವ್ರ ಪೇರೆಂಟ್ಸ್ ಎಲ್ಲ ಐದು ಗಂಟೆಗೆ ಏಳ್ಬೇಕು. ಐದು ಗಂಟೆಗೆ ಎದ್ದು ಎಲ್ಲ ಅಡಿಗೆ ಮಾಡಿ ಹೇಳೋತ್ತಿಗೆ ಅದು ಯಾಕೋ ಕಷ್ಟ ಅನಿಸ್ತು ನಮಗೆ. ಅದಕ್ಕೆ ನಾವೆಲ್ಲ ಮುಂದಾಲೋಚನೆ ಇಟ್ಕೊಂಡ್ ಕೇಸಿ ಸ್ವಲ್ಪ ಅವ್ರ ತಂದೆ ತಾಯಿಗೆ ಆ ಹೊರೆಯನ್ನು ಇಳಿಸ್ಬೇಕಂತ ನಮ್ಮ Muddebihal ನಾವು ಕಾಲೇಜನ್ನು ಮಾಡಿದ್ವಿ. ಸ್ವಲ್ಪ ದಯವಿಟ್ಟು ಬೇರೆಯವ್ರು ಯಾರು ನಮ್ಮ ದುರುದ್ದೇಶದಿಂದ ನೋಡ್ಬೇಡ್ರಿ. ಯಾಕಂದ್ರೆ ಏನಪ್ಪಾ ನಮ್ಮ ಅವ್ರು ಇಲ್ಲ, ಅದು ಯಾವುದೇ ಉದ್ದೇಶವನ್ನು ಇಟ್ಕೊಂಡು ನಾವು ಕಾಲೇಜನ್ನು ಮಾಡಿಲ್ಲ. ಸ್ವಲ್ಪ ಅವ್ರ ತಂದೆ ಮತ್ತು ತಾಯಿಗೆ ಈ ಹೊರೆಯನ್ನ ಕಡಿಮೆ ಮಾಡ್ಬೇಕಂತ ಕೇಸಿ ಅದ್ರ ಸಲಿಂದ ನಾವು ಕಾಲೇಜ್ ಮಾಡೀವಿ. ಬೇರೆ ಉದ್ದೇಶ, ಬೇರೆ ಕಾಲೇಜಲ್ಲಿ ತುಳಿಬೇಕು ಅದು ನಮ್ಮ ಮನಸ್ಸಲ್ಲಂತೂ ಇಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಕಾಲೇಜಲ್ಲಿ ವರ್ಕ್ ಮಾಡುವಂಥ ಎಲ್ಲ ಶಿಕ್ಷಕರಲ್ಲಿ ಯಾವುದೇ ಕೆಟ್ಟ ಆಲೋಚನೆ ಯಾವ ಕಾರಣಕ್ಕೂ ಬರಂಗಿಲ್ಲ. ಇನ್ನೊಂದು ವಿಷಯ, ನಾವು ಲಾಸ್ಟ್ ಒಂದು ಎಂಟು ಹತ್ತು ತಿಂಗಳಿಂದ ನಾನೇ ಮಾತು ಕೊಟ್ಟಿದ್ದೆ, ಬೇಕಾದ್ರೆ ನನ್ನ ವಿಡಿಯೋಸ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದೆ. ಏನಂತ ನಾನು ನಾನೇ ಮಾತು ಕೊಟ್ಟಿದ್ದೆ. ಯಾವಾಗ ನಾನು ಶಾಪುರದಲ್ಲಿ ಡಿಸೆಂಬರ್ದಲ್ಲಿ ಒಂದು ಎಕ್ಸಾಮ್ ಮಾಡಿದ್ದೆ, ಟ್ಯಾಲೆಂಟ್ ಹಂಟ್ ಅವಾರ್ಡ್ ಅಂತ ಎಕ್ಸಾಮ್ ಮಾಡಿದಾಗ, ಅದೇ ರೀತಿಯಲ್ಲಿ ಗದಗದಲ್ಲಿ ಮಾಸ್ಟರ್ ಮೈಂಡ್ ಅಂತ ಅವಾರ್ಡ್ ಎಕ್ಸಾಮ್ ಮಾಡಿದಾಗ, ಅದೇ ರೀತಿ C B S C only ಪ್ರತ್ಯೇಕವಾಗಿ C B S C exam ಮಾಡಿದಾಗ, ಅದೇ ರೀತಿಯಾಗಿ ಮೊನ್ನೆ ಏಳನೇ ತಾರೀಕು ಲಾಸ್ಟ್ ಮಂತ್ ಜೂ ಜೀನಿಯಸ್ ಅವಾರ್ಡ್ ಮಾಡಿದಾಗ ಏನಂತ ಮಾತು ಕೊಟ್ಟಿದ್ದೆ ಅಂದ್ರೆ, ಈ ವರ್ಷನೂ ಸಹಿತ ನೂರ ಎಂಬತ್ತು ವಿದ್ಯಾರ್ಥಿಗಳನ್ನ ಮೆಡಿಕಲ್ ಮಾಡೇ ಮಾಡ್ತೀನಿ ಅಂತ ನಾನು ಭರವಸೆ ಕೊಟ್ಟಿದ್ದೆ. ಈ ಮುಖಾಂತರ ಹೇಳ್ತೀನಿ, ಆ ಮಾತನ್ನ ಉಳಿಸ್ಕೊಂಡಿನಿ. ನೂರ ಎಂಬತ್ತಕ್ಕಿಂತ ಹೆಚ್ಚು ಮೆಡಿಕಲ್ ಕೊಟ್ಟೇ ಕೊಡ್ತೀನಂತ ಆ ಮಾತನ್ನ ಉಳಿಸ್ಕೊಂಡೀನಿ. ಯಾವಾಗಲೂ ನಮ್ಮ ಸಂಸ್ಥೆ ಪಾಟೀಲ್ ಸರ್ ಆಯ್ತು, ನಾನಾಯ್ತು, ಯಾವುದೇ ಕೊಟ್ಟ ಮಾತನ್ನು ತಪ್ಪಂಗಿಲ್ಲ, ಯಾವುದೇ ಕಾರಣಕ್ಕೂ ತಪ್ಪಂಗಿಲ್ಲ. ತಪ್ಪು ಮಕ್ಕಳು ಅಲ್ಲ ನಾವು, ಗ್ಯಾರಂಟಿ ಒಳ್ಳೆ ರಿಸಲ್ಟ್ ಅನ್ನು ಕೊಟ್ಟೇ ಕೊಡ್ತೀವಿ. ಆದ್ರೆ ಎಲ್ಲ ಎಷ್ಟೋ ಜನ ಹೇಳತ್ತಿರು ನೂರ ಎಂಬತ್ತು ಸೀಟ್ ಏನ್ ಕೊಡ್ತಾರಪ್ಪ ಅಂತ. ಆಲ್ರೆಡಿ ಎಸ್ಟಿಮೇಟೆಡ್ ರಿಸಲ್ಟ್ ನೀವು ಪಾಂಪ್ಲೆಟ್ಸ್ ಅಲ್ಲಿ ನೋಡಿದಿರಿ, ಹೈಯೆಸ್ಟ್ ಏಳ್ನೂರ ಮೇಲೆ ಒಬ್ಬ ತೆಗ್ದಾನೆ. ಇಡೀ ಉತ್ತರ ಕರ್ನಾಟಕದಲ್ಲಿ ಅಷ್ಟು ರಿಸಲ್ಟ್ ಯಾರು ಕೊಟ್ಟಿಲ್ಲ. ಆರ್ನೂರ ಮೇಲೆ ಎಂಬತ್ತೈದು ಜನ ತೆಗ್ದಾರೆ. ಅದೇ ರೀತಿಯಾಗಿ ಐನೂರ ಅರವತ್ತರ ಮೇಲೆ ಒಂದೂರ ಅರವತ್ತೈದು ಜನ ವಿದ್ಯಾರ್ಥಿಗಳು ತೆಗ್ದಾರೆ. ಐನೂರ ಐವತ್ತರ ಮೇಲೆ ನೂರ ಎಂಬತ್ತೈದು ವಿದ್ಯಾರ್ಥಿಗಳು ತೆಗ್ದಾರೆ. ಈ ವರ್ಷ ಸರಿಸುಮಾರು ನನ್ನ ತಿಳಿದ ಮಟ್ಟಿಗೆ ನೂರ ಎಂಬತ್ತಕ್ಕಿಂತ ಹೆಚ್ಚು, ಆಸುಪಾಸು ಎರಡ್ನೂರು, ಆಸುಪಾಸು ಎರಡ್ನೂರು. ಒಂದು ಕುಗ್ರಾಮದಲ್ಲಿ, ಒಂದು ನಾಗರಬೆಟ್ಟದಲ್ಲಿ ಎರಡ್ನೂರು ವಿದ್ಯಾರ್ಥಿಗಳು ಮೆಡಿಕಲ್ ವಿಭಾಗಕ್ಕೆ ಆಯ್ಕೆ ಆಗ್ತಾರೆ ಅಂದ್ರೆ ಅದರಷ್ಟು ಹೆಮ್ಮೆ ಯಾವುದೂ ಅಲ್ಲ. ಅದೇ ರೀತಿಯಾಗಿ ಬರುವಂತ ದಿನಗಳಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಲ್ಲಿನೂ ಅದೇ ಗುಣಾತ್ಮಕ ಶಿಕ್ಷಣವನ್ನು ಕೊಟ್ಟು, ಸೇಮ್ ಲೆಕ್ಚರ್ ಸೇಮ್ ಮ್ಯಾನೇಜ್ಮೆಂಟ್, ಅದೇ ಲೆಕ್ಚರ್ಸ್ ಅನ್ನ ಕೊಟ್ಟು ಅದೇ ಮ್ಯಾನೇಜ್ಮೆಂಟ್ ಅನ್ನ ಕೊಟ್ಟು ಬರುವಂತಹ ದಿನಗಳಲ್ಲಿ ಒಳ್ಳೆ ರಿಸಲ್ಟ್ ಅನ್ನ ಕೊಡ್ತೀವಿ. ನಾವು ಇಷ್ಟು ರಿಸಲ್ಟ್ ಕೊಡ್ತೀವಿ ಅಷ್ಟು ರಿಸಲ್ಟ್ ಕೊಡ್ತೀವಿ ಅಲ್ಲ, ಯಾಕಂದ್ರೆ ಈಗ ಓಪನ್ ಮಾಡಿದ್ವಿ ಕಾಲೇಜ್, ನಾವು ಒಳ್ಳೆ ರಿಸಲ್ಟ್ ಅನ್ನ ಕೊಟ್ಟು ಬರುವಂತಹ ದಿನಗಳಲ್ಲಿ ನಮ್ಮ Oxford Patil P U science college ಮುದ್ದೇಬಿಹಾಳನ್ನು ಒಂದು ಹೆಸರಾಂತ ಕಾಲೇಜನ್ನ ಮಾಡಿ. ಅದೇ ರೀತಿಯಾಗಿ ನಮ್ಮ ಹೈಸ್ಕೂಲ್ ಬಗ್ಗೆ ಹೇಳ್ಬೇಕು, ನಾ ಇಂಗ್ಲೀಷ್ ಮೀಡಿಯಂ ಹೈಸ್ಕೂಲ್ ಬಗ್ಗೆ ಕೆಲವೊಂದು ಜನ ಮಾತಾಡ್ತಿದ್ರು, ಏನಪ್ಪಾ ಅಂದ್ರೆ Muddebihal ಹೈಸ್ಕೂಲ್ ಸರಿ ಇಲ್ಲ ಪಾಟೀಲ್ ಸರ್ ಅಂತ. ಆದ್ರೆ ಇದಕ್ಕೆ ಕಾರಣ ರಿಸಲ್ಟೇ ಉತ್ತರ ಕೊಡ್ತೀವಿ. ಈ ವರ್ಷ ಕೇವಲ ನಲವತ್ತೈದು ವಿದ್ಯಾರ್ಥಿಗಳಿಂದ ಹಿಡಿದು ಹೈಯೆಸ್ಟ್ ಆರ್ನೂರ ಹನ್ನೆರಡು ಮಾಡಿದ್ರು, ಆರ್ನೂರ ಹನ್ನೆರಡು. ಬರುವಂತ ದಿನಗಳಲ್ಲಿ ಹೈಸ್ಕೂಲನ್ನ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಅದೇ ರೀತಿಯಾಗಿ ಕಾಲೇಜ್ ಜೊತೆಗೆ ನೀಟು ಮತ್ತು ಜೆ ಡಬಲ್ ಫೋಕಸ್ ಮಾಡಿ. ಇನ್ನೇನು ನಮ್ಮ ಮೇಟಿ ಸರ್ ಹೇಳಿದ್ರು, ನಮ್ಮ Muddebihal ಕ್ಯಾಂಪಸ್ನಲ್ಲಿ ಎಲ್ ಕೆ ಜಿ ಅಂತ ಹಿಡಿದು ಅಪ್ ಟು ಸೆಕೆಂಡ್ ಇಯರ್ ಮಟ್ಟ ಐತಿ, ಅಪ್ ಟು ಸೆಕೆಂಡ್ ಇಯರ್. ನಮ್ದು ಒಂದು ಸ್ವಲ್ಪ ಯೋಜನೆಗಳದಾವೆ. ಏನ್ ಯೋಜನೆ ಅಂದ್ರೆ, ಬರುವಂತ ದಿನಗಳಲ್ಲಿ Muddebihal ಕ್ಯಾಂಪಸ್ನಲ್ಲಿ ಆಲ್ರೆಡಿ ನಮ್ದು ಇಂಗ್ಲೀಷ್ ಮೀಡಿಯಂ ಇದೆ, ಈ ಕಡೆ ಪಿ ಯು ಸೈನ್ಸ್ ಕಾಲೇಜ್ ಇದೆ. ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ I C S C ಅನ್ನ ತೊಗೊಂಬರ್ತೀವಿ. ಅದರ ಜೊತೆಗೆ ಬರುವಂತ ಕೆಲವೊಂದಿಷ್ಟು ಎರಡು ಮೂರು ವರ್ಷಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ I A S ಮತ್ತು ಕೆ ಎಸ್ ಟ್ರೈನಿಂಗ್ ಅನ್ನು ಕೊಡ್ತೀವಿ. ಯಾಕಂದ್ರೆ ಇಡೀ ನಮ್ಮ Muddebihal ನಮ್ದು ಮಕ್ಳು ಏನ್ ಮಾಡ್ತಾರಪ್ಪ ಅಂದ್ರೆ ಬರೀ ಧಾರವಾಡ ಹೋದೆ ಬೆಂಗಳೂರು ಹೋದೆ ಮಾಡ್ತಾರೆ.
ನಮ್ಮ ಮಕ್ಕಳು ಅಲ್ಲಿ ಹೋಗ್ಬಾರ್ದು. ನಾವೇ ಅದನ್ನ ಟ್ರೈನಿಂಗ್ ಅನ್ನ ಮೊನ್ನೆ ಮುದ್ದೇಬಿಹಾಳದಲ್ಲಿ ಕೊಟ್ಟು ನಮ್ಮ ಎಲ್ಲಾ ವಿದ್ಯಾರ್ಥಿಗಳನ್ನ ಒಂದು ಉನ್ನತ ಸ್ಥಾನಕ್ಕೆ ಹೋಗುವಂತ ಕೆಲಸನ ಮಾಡ್ತೀವಿ.
ನಂತರ ಸಿಂಧನೂರಿನ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥ ಮಲ್ಲು ಸಿದರೆಡ್ಡಿ ಮಾತನಾಡಿ, ಇಂತಹ ಜೀನಿಯಸ್ ಅವಾರ್ಡ್ಗಳು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗ್ತದೆ. ಈ ಸಂಸ್ಥೆಯಲ್ಲಿ ಆರರಿಂದ ಹನ್ನೆರಡನೇ ತರಗತಿಯಲ್ಲಿ ಪಠ್ಯ ಜೊತೆಗೆ ಐಐಟಿ, ಜೆಡಬ್ಲ್ಯೂಎಸ್, ಎನ್ಇಟಿ ತರಬೇತಿ ನೀಡಿದರೆ ಮೆಡಿಕಲ್ ಜೊತೆಗೆ ಐಐಟಿಯಲ್ಲಿಯೂ ಸಹ ಸೀಟ್ ಗಿಟ್ಟಿಸಿಕೊಳ್ಳಲು ಅವಕಾಶ ಆಕ್ಸ್ಫರ್ಡ್ ಶಿಕ್ಷಣ ಸಂಸ್ಥೆಯಲ್ಲಿ ಇದೆ. ಪಾಲಕ ಬಂಧುಗಳು ಬೇರೆ ಬೇರೆ ಊರಿಗೆ ಸೀಟಿಗಾಗಿ ಅಲೆಯದೆ ಆಕ್ಸ್ಫರ್ಡ್ ಕಾಲೇಜಿನಲ್ಲಿ ಪ್ರವೇಶವನ್ನ ಪಡೆದು ನಿಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸಿಕೊಳ್ಳಿ ಅಂತ ಹೇಳಿದ್ರು.
ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಅಲ್ಲಿ ಒಂದು ವರ್ಷಕ್ಕೆ ಮೂರಿಂದ ನಾಲ್ಕು ಲಕ್ಷ ಪ್ಯಾಕ್ಸ್ನಲ್ಲಿ ಹೋಗಿ ಶಿಕ್ಷಣ ಪಡೆಯುವಂತ ಕಾಲ ಅವಾಗಿತ್ತು. ಆದರೆ ಇವತ್ತು ಈ ಒಂದು ಪ್ರತಿಭಾವಂತ ವಿದ್ಯಾರ್ಥಿಯನ್ನು ಗುರುತಿಸಿ, ಆ ಪ್ರತಿಭೆಗಳನ್ನ ಹಿಡ್ಕೊಂಡು ಬಂದು ಅವ್ರೊಂದು ಜೀನಿಯಸ್ ಅವಾರ್ಡ್ ಅಂತ ಪರೀಕ್ಷೆ ನಡೆಸಿ, ಇವತ್ತು ಒಂದು ಮೆಡಿಕಲ್ ಸೀಟ್ ಪಡಿಬೇಕಂದ್ರೆ ಒಂದು ಕೋಟಿ ರೂಪಾಯಿ ಇದೆ ಶ್ರೀಮಂತರಿಗೆ. ಆದ್ರೆ ಅದೇ ಬಡ ವಿದ್ಯಾರ್ಥಿಗಳು ಒಂದು ಕುಗ್ರಾಮ ಇರುವಂತ ನಾಗರಿ ಬೆಟ್ಟದಲ್ಲಿ ಒಂದು ನೂರ ಎಂಬತ್ತಕ್ಕಿಂತ ಹೆಚ್ಚು ನೀಟ್ ಸೀಟನ್ನು ಪಡಿತಾ ಇದ್ದಾರೆ ಅಂತಂದ್ರೆ, ಬೇರೆ ಬೇರೆ ಜಿಲ್ಲೆಯ ಜನರೆಲ್ಲ ಈ ಕಡೆ ತಿರುಗುವಂತ ಕಾಲ ಬರ್ತಾ ಇದೆ. ದಯವಿಟ್ಟು ಈ ಒಂದು ದೊಡ್ಡ ವೇದಿಕೆಯನ್ನ ಮಾಡಿಕೊಂಡು ಒಂದು ನೀಟನ್ನ ಒಂದು ಕನಸನ್ನು ಹೊತ್ಕೊಂಡಿರುವಂತಹ ಪಾಲಕರ ಒಂದು ಆಸೆ ಈಡೇರಿಸಲಿಕ್ಕೆ ಒಂದು ಪಾಟೀಲ್ ಸಂಸ್ಥೆಗೆ ಹೆಸರುವಾಸಿಯಾಗಿದೆ. ಅವರೆಲ್ಲ ಆ ಒಂದು ಸಂಸ್ಥೆಯ ಆಡಳಿತ ಮಂಡಳಿಗೂ ಮತ್ತು ನಮ್ಮ ಅಮಿತ್ ಪಾಟೀಲ್ ಧನ್ಯವಾದ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮದು ಒಂದು ಕೂಡ ಕನಸು ಏನಂದ್ರೆ, ನಾಗರಬೆಟ್ಟ ಆಕ್ಸ್ಫರ್ಡ್ ಪಾಟೀಲ್ ಅನ್ನೋದು ಒಂದು ಮೆಡಿಕಲ್ಗೆ ಹೆಸರುವಾಸಿಯಾಗಿದೆ. ಅದರ ಜೊತೆಗೆ ನಮ್ಮ ಕನಸು I I T ಕಡೆ ಹೋಗ್ತಾ ಇದೆ. I I T triple I T ಕಡೆ ಹೋಗ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಇರುವುದು ಕೇವಲ ಒಂದು I I T ಅಂದ್ರೆ ಧಾರವಾಡದಲ್ಲಿದೆ. ನಮ್ಮ ಮಕ್ಕಳು ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೆ ಒಳ್ಳೆಯ ಉನ್ನತ ಶಿಕ್ಷಣ ಪಡೆದ್ರೆ I I ಟಿಯಲ್ಲಿ ಕೂಡ ನಾವು ಒಂದು ಸೀಟನ್ನು ಗಿಟ್ಟಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಈ ಒಂದು ಆಕ್ಸ್ಫರ್ಡ್ ಪಿ ಯು ಕಾಲೇಜಲ್ಲಿ ಇದೆ. ಒಳ್ಳೆಯ ನುರಿತ ಅನುಭವ ಒಂದು ಹೊಂದಿದ ಬೇರೆ ಬೇರೆ ಜಿಲ್ಲೆಗಳಿಂದ ಒಂದು ಶಿಕ್ಷಕರನ್ನು ಆಯ್ಕೆ ಆಯ್ಕೆ ಮಾಡಿಕೊಂಡು, ನಮ್ಮ ಗ್ರಾಮೀಣ ಪ್ರದೇಶದ ಪ್ರತಿಭೆಯನ್ನು ಹುಡುಕಾಡಿಕೊಂಡು I I ಟಿಯಲ್ಲಿಗಳ ಮಕ್ಕಳಿಗೆ ರೆಡಿ ಮಾಡಲಿಕ್ಕೆ ತಯಾರು ಮಾಡುವಂತ ಈ ಪಾಟೀಲ್ ಸಂಸ್ಥೆಗೆ ಧನ್ಯವಾದಗಳು. ಅದ್ರ ಜೊತೆಗೆ ಪಾಲಕರು ನೀವು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಸೀಟು ಹೊಡೆದಕ್ಕಿಂತನೂ ನೀವು ನಮ್ಮಲ್ಲಿರುವಂತಹ ಒಂದು ಶಿಕ್ಷಣ ಉಪಯೋಗಿಸಿಕೊಂಡು, ಇಲ್ಲಿರುವಂತಹ ಪ್ರತಿಭಾವಂತ ಶಿಕ್ಷಕರನ್ನು ಉಪಯೋಗಿಸಿಕೊಂಡು ನಿಮ್ಮ ಮಕ್ಕಳನ್ನು I I T, J W S ಈ ಒಂದು ಅವಕಾಶ ಮಾಡಿಕೊಡಿ. ಬೇರೆ ಜಿಲ್ಲೆಗಳಿಗೆ ದಯವಿಟ್ಟು ಹೋಗಬೇಡಿ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂದಂಗೆ ನೀವು ನೋಡಲಿಕ್ಕೆ ಆಕರ್ಷಕವಾದ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿರ್ಬೋದು, ಕ್ಯಾಂಪಸ್ಗಳಿರ್ಬೋದು, ಆದರೆ ನಿಮಗೆ ಈ ತರ ಬಡ ವಿದ್ಯಾರ್ಥಿಗಳನ್ನ ಗುರುತಿಸಿಕೊಂಡು ನಿಮ್ಮ ಮಕ್ಕಳು ಒಳ್ಳೆಯ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ಒಂದು ಆಕ್ಸ್ಫರ್ಡ್ ಪಾಟೀಲ್ ಕಾಲೇಜು ಕೂಡ ಬಡತನದಲ್ಲಿ ಬಂದಿರುವಂತಹ ಒಂದು ಕುಟುಂಬ, ಬಡ ವಿದ್ಯಾರ್ಥಿಗಳಿಗಾಗಿ ಹುಟ್ಟಿರುವಂತಹ ಒಂದು ಕುಟುಂಬ, ನಮ್ಮ ಒಂದು ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಸರುವಾಸಿಯಾಗಿರುವಂತಹ ಒಂದು.
ಈ ಸಂದರ್ಭದಲ್ಲಿ ಜ್ಯೂನಿಯರ್ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಸ್ಪರ್ಧೆಯಲ್ಲಿ ನಾನ್ನೂರಕ್ಕೂ ಅಧಿಕ ಐದು, ಆರು, ಏಳು ಹಾಗೂ ಪಿಯುಸಿ ತರಗತಿ ಪ್ರವೇಶಾತಿಗಾಗಿ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.